ಎಕ್ಸ್ರೇ ಈ ಕಾರ್ಯಕ್ರಮದ ಪ್ರಾಯೋಜಕರು SHIVA TOURS AND TRAVELS. ಸುಕ್ಷೇತ್ರ ಯದ್ದಲದೊಡ್ಡಿ ಮಠದ ವತಿಯಿಂದ ರಿಯಾಯಿತಿ ದರದಲ್ಲಿ ಕಾಶಿ ಯಾತ್ರೆ, ವಾರಣಾಸಿ, ಅಯೋಧ್ಯ, ಗಯಾ, ಪ್ರಯಾಗರಾಜ್ ಪುಣ್ಯಸ್ಥಳಗಳ ಭೇಟಿ. ಆಸಕ್ತರು ಸಂಪರ್ಕಿಸಿ. ಸ್ನೇಹಿತರೆ ನಮಸ್ಕಾರ. Gaurish Akki ಸ್ಟುಡಿಯೋದ ಈ ವಿಶೇಷ ಕಾರ್ಯಕ್ರಮ ಎಕ್ಸ್ ರೇಗೆ ನಿಮಗೆಲ್ಲ ಸ್ವಾಗತ. ನಾನು Gaurish Akki. ಸ್ನೇಹಿತರೆ, ಮನುಷ್ಯರಾಗಿ ನಾವು ಈ ಭೂಮಿ ಮೇಲೆ ಹುಟ್ಟಿದ ಮೇಲೆ ಒಂದಲ್ಲ ಒಂದು ದಿನ ನಾವು ಸತ್ತೋಗ್ತೀವಿ ಮತ್ತು ಈ ಭೂಮಿಯಲ್ಲೇ ಮಣ್ಣಾಗ್ತೀವಿ ಅಥವಾ ಸುಟ್ಟು ಬೂದಿ ಆಗ್ತೀವಿ ಅಥವಾ ಇನ್ನೇನೋ ಆಗ್ತೀವಿ. ಒಟ್ಟಿನಲ್ಲಿ ಈ ಭೂಮಿ ಮೇಲೇ ಆಗ್ತೀವಿ. ಆದರೆ ಇಲ್ಲೊಬ್ಬ ವ್ಯಕ್ತಿ ಇದ್ದಾನೆ, ಆತ ಹೇಳೋದೇನೆಂದರೆ ನಾನು ಈ ಭೂಮಿ ಮೇಲೇ ಹುಟ್ಟಿದ್ದೀನಿ, ಆದರೆ ಸಾಯೋದು ಮಾತ್ರ ಭೂಮಿಯ ಮೇಲಲ್ಲ ಅಂತ ಹೇಳ್ತಾನೆ. ಹಾಗಾದ್ರೆ ಎಲ್ಲಿ? ಆತ ಹೇಳ್ತಾನೆ, ನಾನು ಸಾಯೋದು ಮಾರ್ಸ್ ಅಂದರೆ ಮಂಗಳ ಗ್ರಹದಲ್ಲಿ ಅಂತ. ಇದಕ್ಕೇನಂತೀರ ನೀವು? ಬಹಳಷ್ಟು ಜನ ಆತನನ್ನು ಹುಚ್ಚ ಅಂತ ಕರಿಬಹುದು, ನಮಗೂ ಹುಚ್ಚ ಅಂತ ಅನಿಸ್ಬೋದು. ಇನ್ನು ಕೆಲವರು ಮಾತ್ರ ಆತ ತುಂಬ ಮಹತ್ವಾಕಾಂಕ್ಷಿ ಕನಸುಗಾರ ಅಂತ ಅನ್ಬೋದು. ಇಂಥ ಒಂದು ಹುಚ್ಚುತನದ ಅಥವಾ ಮಹತ್ವಾಕಾಂಕ್ಷೆಯ ಮಾತನ್ನು ಹೇಳಿದ್ದು ಯಾರು ಅಂದರೆ ಇಪ್ಪತ್ತೊಂದನೇ ಶತಮಾನದ ಆಧುನಿಕ ತಂತ್ರಜ್ಞಾನದ ಕ್ರಾಂತಿಕಾರಿ ಅನ್ನುವಂಥ ವ್ಯಕ್ತಿ Elon Musk. Yes, Elon Musk ಇಂದಿನ ಬಿಸ್ನೆಸ್ ಲೋಕದಲ್ಲಿನ ಅತ್ಯಂತ ಟ್ರೆಂಡಿಂಗ್ ಹೆಸರು. ಜಗತ್ತಿನ ಅತಿ ಬಲಿಷ್ಠ ವ್ಯಕ್ತಿಗಳ ಸಾಲಿನಲ್ಲಿ ಕೂಡ elon musk ಹೆಸರು ಕೇಳಿಬರುತ್ತೆ. ಈ ಹೆಸರಿನ ಹಿಂದೆ ಶ್ರಮ ಇದೆ, ಹುಚ್ಚು ಅನಿಸಿದ್ರೂ ಕೂಡ ಮತ್ಯಾರು ಮಾಡದಷ್ಟು ದೃಢ ನಿರ್ಧಾರಗಳಿವೆ, ಸಾಧಿಸಿದಷ್ಟು ಮತ್ತಷ್ಟು ಸಾಧಿಸಬೇಕನ್ನೋ ಛಲ ಇದೆ. ಅದರ ಪರಿಣಾಮವಾಗಿ ಕೈ ತುಂಬ ದುಡ್ಡು ಇದೆ, ಖ್ಯಾತಿ ಕೂಡ ಇದೆ. ಇಂದು ಅಮೆರಿಕದಲ್ಲಿ ನೆಲೆಸಿರುವ Elon Musk Tesla, X, Neuralink, SpaceX ಕಂಪನಿಗಳಿಂದ ವಿಶ್ವದ ನಂಬರ್ ಒನ್ ಶ್ರೀಮಂತ ವ್ಯಕ್ತಿಯಾಗಿ ಗುರುತಿಸಿಕೊಂಡಿದ್ದಾನೆ. ಜೊತೆಗೆ ಈ ಕಂಪನಿಗಳ ಮೂಲಕ ಬಾಹ್ಯಾಕಾಶ, ಸೋಷಿಯಲ್ ಮೀಡಿಯಾ, ವೈದ್ಯಕೀಯ ಮತ್ತು ತಂತ್ರಜ್ಞಾನದ ಕ್ಷೇತ್ರಗಳಲ್ಲಿ ತನ್ನದೇ ಆದ ಅಳಿಸಲಾಗದಂಥ ಛಾಪನ್ನು ಮೂಡಿಸಿದ್ದಾನೆ. ಆದರೆ ಇದೆಲ್ಲದರ ಹಿಂದೆ ಒಂಟಿತನವೂ ಇದೆ, ವೈಫಲ್ಯಗಳು ಕೂಡ ಸಾಕಷ್ಟಿವೆ. ಇದೆಲ್ಲದರ ಹೊರತಾಗಿ ಈ ವ್ಯಕ್ತಿ ಇಂದು the Elon Musk ಅನ್ನುವ ಈ ಫೆನಾಮೆನಾ ಆಗಿದ್ದು ಹೇಗೆ? ಬನ್ನಿ ನೋಡೋಣ. ಯಾರು elon musk? Elon Musk ಬಾಲ್ಯ ಹೇಗಿತ್ತು? ಇಪ್ಪತ್ತೆಂಟು ಜೂನ್ ಸಾವಿರದ ಒಂಬೈನೂರ ಎಪ್ಪತ್ತೊಂದರಂದು ಸೌತ್ ಆಫ್ರಿಕಾದ ಪ್ರಿಟೋರಿಯಾದಲ್ಲಿ elon musk ಜನನ ಆಗುತ್ತೆ. elon musk ಚಿಕ್ಕಂದಿನಲ್ಲಿ ಶಾಲೆಯಲ್ಲಿ ಬೇರೆ ವಿದ್ಯಾರ್ಥಿಗಳಿಂದ ಸಾಕಷ್ಟು ಕೀಟಲೆಗೆ ಒಳಗಾಗಿರ್ತಾನೆ, ಹಿಂಸೆಗೆ ಒಳಗಾಗಿರ್ತಾನೆ. ಆದರೆ ಮುಂದೆ ಆತ ಜಗತ್ತಿನ ಬಲಿಷ್ಠ ಜನರ ಸಾಲಿನಲ್ಲಿ ನಿಲ್ಲಬಹುದು ಎನ್ನುವ ಊಹೆ ಸ್ವತಃ elon musk ಕೂಡ ಇರಲಿಕ್ಕಿಲ್ಲ. ಯಾಕೆಂದ್ರೆ ಆತನ ಬಾಲ್ಯ ಏನು ಸುಖದ ಸುಪ್ಪತ್ತಿಗೆ ಆಗಿರಲಿಲ್ಲ. ಅಪ್ಪ ದಕ್ಷಿಣ ಆಫ್ರಿಕಾದವರಾದ್ರೆ ಅಮ್ಮ ಕೆನಡಾ ಮೂಲದವರು. ಅಪ್ಪ ಅಮ್ಮನ ದಾಂಪತ್ಯ ವಿಚ್ಛೇದನದಲ್ಲಿ ಅಂತ್ಯ ಕಾಣುತ್ತೆ. ಬಾಲಕ elon musk ಅಪ್ಪನ ಜೊತೆ ಸೌತ್ ಆಫ್ರಿಕಾದಲ್ಲಿ ಬಹಳ ಸಮಯ ಕಳೀತಾನೆ. ಹಾಗಾದ್ರೆ ಇಂಥ ಸಾಮಾನ್ಯ ಬ್ಯಾಕ್ಗ್ರೌಂಡ್ನ ಸಾಮಾನ್ಯ ಬಾಲ್ಯದ ಎಲಾನ್ ಮಸ್ಕ್ಗೆ ವಿಜ್ಞಾನದಲ್ಲಿ ಆಸಕ್ತಿ ಹುಟ್ಟಿದ್ದು ಹೇಗೆ? ಈ ದೊಡ್ಡ ಕಂಪನಿಗಳ ದೊಡ್ಡ ಆಲೋಚನೆಗಳು ಬಂದದ್ದು ಎಲ್ಲಿಂದ?
Elon Musk ಚಿಕ್ಕಂದಿನಿಂದ ಪುಸ್ತಕದ ಹುಳು. ಕೈಗೆ ಸಿಕ್ಕ ಎಲ್ಲಾ ಪುಸ್ತಕಗಳನ್ನ ಓದ್ತಾ ಇದ್ದ. ಕಾಮಿಕ್ಸ್ನಿಂದ ಹಿಡಿದು ಎನ್ಸೈಕ್ಲೋಪೀಡಿಯಾವರೆಗೆ ಎಲ್ಲದರಲ್ಲೂ ಕೂಡ ಆತನಿಗೆ ಆಸಕ್ತಿ. ಇಂದು ಎಲಾನ್ ಮಸ್ಕ್ ತನ್ನ ವೈಜ್ಞಾನಿಕ ಕಂಪನಿಗಳಿಂದ ಹೆಸರಾಗಿರ್ಬೋದು, ಆದರೆ ಮುಂದೊಂದು ದಿನ ತಂತ್ರಜ್ಞಾನ ಕ್ಷೇತ್ರದಲ್ಲಿ ಆತ ದೊಡ್ಡ ಸಾಧನೆ ಮಾಡ್ತಾನೆ ಅನ್ನೋದು ನಮಗೆ ಗೊತ್ತಾಗುತ್ತೆ ಈ ಒಂದು ಘಟನೆಯಿಂದ, ಈ ಒಂದು ಗುಣದಿಂದ. ಎಲಾನ್ ಮಸ್ಕ್ ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ, ಅಂದರೆ ತನ್ನ ಹತ್ತನೇ ವಯಸ್ಸಿನಲ್ಲಿಯೇ ತಾನೇ ಉಳಿಸಿದ ಹಣದಲ್ಲಿ ಒಂದು ಕಂಪ್ಯೂಟರ್ ಕೊಳ್ತಾನೆ. ನಂತರ ಪ್ರೋಗ್ರಾಮಿಂಗ್ ಕಲಿತಾನೆ. ಇದರಿಂದ ಆತ ಬ್ಲಾಸ್ಟರ್ ಎಂಬ ವಿಡಿಯೋ ಗೇಮ್ ತಯಾರಿಸ್ತಾನೆ. ಈ ವಿಡಿಯೋ ಗೇಮ್ ಅನ್ನು ಮ್ಯಾಗಝೀನ್ ಒಂದಕ್ಕೆ ಐದು ನೂರು ಡಾಲರ್ಗೆ ಮಾರುವ ಮೂಲಕ ಆತ ಬಾಲ್ಯದಲ್ಲಿಯೇ ಉತ್ತಮ ಬಿಸ್ನೆಸ್ ಮ್ಯಾನ್ ಆಗುವ ಲಕ್ಷಣವನ್ನು ಕೂಡ ತೋರಿದ್ದ. ಒಂದ್ ಕಡೆ ತಂತ್ರಜ್ಞಾನ, ಇನ್ನೊಂದು ಕಡೆ ಬಿಸ್ನೆಸ್. ಇದು ಎಲಾನ್ ಮಸ್ಕ್ನ ಮೈಂಡ್ ಸೆಟ್. ಆದರೆ ಮುಂದೆ ಎಲಾನ್ ಮಸ್ಕ್ ಸೌತ್ ಆಫ್ರಿಕಾ ದೇಶವನ್ನು ಬಿಡುವ ಪರಿಸ್ಥಿತಿ ಬರುತ್ತೆ. ಯಾಕೆಂದ್ರೆ ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ಸೌತ್ ಆಫ್ರಿಕಾ ದೇಶದಲ್ಲಿ ಹದಿನೇಳರ ವಯಸ್ಸಿನ ನಂತರ ಮಿಲಿಟರಿ ಸೇವೆ ಸಲ್ಲಿಸೋದು ಕಡ್ಡಾಯ ಆಗಿರುತ್ತೆ. ಆದರೆ ಮಸ್ಕ್ ಇದರ ವಿರುದ್ಧ ಇರ್ತಾನೆ. ಹೀಗಾಗಿ ಆತ ದೇಶವನ್ನು ಬಿಡಬೇಕಾಗುತ್ತೆ. ತನ್ನ ಹದಿನೇಳನೇ ವಯಸ್ಸಿನಲ್ಲಿ ಸೌತ್ ಆಫ್ರಿಕಾ ತೊರೆದು ತನ್ನ ತಾಯಿಯ ಹತ್ತಿರ ಅಂದರೆ ಕೆನಡಾ ಸೇರ್ತಾನೆ. ಅಲ್ಲಿ ಪ್ರತಿಷ್ಠಿತ ಕ್ವೀನ್ಸ್ ಯೂನಿವರ್ಸಿಟಿ ಸೇರ್ತಾನೆ. ಎರಡು ವರ್ಷಗಳ ನಂತರ ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ತನ್ನ ಹತ್ತೊಂಬತ್ತನೇ ವಯಸ್ಸಿನಲ್ಲಿ ಎಲಾನ್ ಮಸ್ಕ್ ಮುಂದಿನ ಶಿಕ್ಷಣಕ್ಕಾಗಿ ಮತ್ತೆ ಬೇರೆ ದೇಶಕ್ಕೆ ಹೋಗಬೇಕಾಗತ್ತೆ. ಹಾಗೆ ಆತ ಹೋಗಿದ್ದು ಯಾವ ದೇಶಕ್ಕೆ? ಲ್ಯಾಂಡ್ ಆಫ್ ಅಪಾರ್ಚುನಿಟೀಸ್ ಎಂದು ಕರೆಸಿಕೊಳ್ಳುವ ಅಮೆರಿಕ ದೇಶಕ್ಕೆ. ಅಲ್ಲಿ ಯೂನಿವರ್ಸಿಟಿ ಆಫ್ ಪೆನ್ಸಿಲ್ವೇನಿಯಾದಲ್ಲಿ ಫಿಸಿಕ್ಸ್ ಮತ್ತು ಎಕನಾಮಿಕ್ಸ್ನಲ್ಲಿ ಪದವಿ ಪಡಿತಾನೆ. ಆತ ಆಯ್ದ ವಿಷಯಗಳನ್ನು ಕೂಡ ಒಂದ್ಸಲ ಗಮನಿಸಿ ನೋಡಿ. ಫಿಸಿಕ್ಸ್ ಮತ್ತು ಎಕನಾಮಿಕ್ಸ್ ಅಂದರೆ ಸೈನ್ಸ್ ಮತ್ತು ಬಿಸ್ನೆಸ್ನ ಡೆಡ್ಲಿ ಕಾಂಬಿನೇಷನ್. ಇಂದು ಎಲಾನ್ ಮಸ್ಕ್ ಒಬ್ಬ ಸಂಶೋಧಕನೂ ಹೌದು, ಎಂಜಿನಿಯರ್ ಕೂಡ ಹೌದು, ಭೌತಶಾಸ್ತ್ರಜ್ಞನೂ ಹೌದು, ಸೀರಿಯಲ್ ಆಂಟ್ರಪ್ರನರ್ ಕೂಡ ಹೌದು. ಹೀಗೆ ಈತನದು ಬಹುಮುಖ ಪ್ರತಿಭೆ ಅಂತ ಅನ್ನಿಸುತ್ತೆ. ಆದರೆ ಇದರ ಹಿಂದಿನ ಹೋರಾಟ ಹೇಗಿತ್ತು, ಎಲಾನ್ ಮಸ್ಕ್ನ ವೃತ್ತಿ ಬದುಕು ಹೇಗಿತ್ತು, ಹೇಗೆ ಶುರುವಾಯಿತು, ಬನ್ನಿ ತಿಳ್ಕೊಳ್ಳೋಣ. ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ಎಲಾನ್ ಮಸ್ಕ್ ತಮ್ಮ ಸೋದರ ಕಿಂಬಲ್ ಜೊತೆಗೂಡಿ ಮೊಟ್ಟ ಮೊದಲ ಯೋಜನೆಯನ್ನು ಆರಂಭಿಸ್ತಾರೆ. ಅದರ ಹೆಸರು ಜಿಪ್ ಟು. ಇದು ವೃತ್ತಪತ್ರಿಕೆ ಅಂದರೆ ನ್ಯೂಸ್ ಪೇಪರ್ಗಳ ಉದ್ಯಮಕ್ಕೆ ಪ್ರಯೋಜನವನ್ನು ನೀಡುವ ಸಾಫ್ಟ್ವೇರ್ ಕಂಪನಿಯಾಗಿತ್ತು. ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಎಲಾನ್ ಮಸ್ಕ್ ಈ ಜಿಪ್ ಟು ಕಂಪನಿಯನ್ನ ಕಾಂಪ್ಯಾಕ್ ಎಂಬ ಮತ್ತೊಂದು ಕಂಪನಿಗೆ ಮಾರಾಟ ಮಾಡ್ತಾರೆ ಮತ್ತು ಇಪ್ಪತ್ತೆರಡು ಮಿಲಿಯನ್ ಡಾಲರ್ ಅಂದರೆ ಸುಮಾರು ನೂರ ಎಂಬತ್ತೈದು ಕೋಟಿ ರೂಪಾಯಿನ ಗಳಿಸ್ತಾರೆ. ಬೇರೆ ಯಾರಾದರೂ ಆಗಿದ್ರೆ ಈ ಹಣವನ್ನು ತೆಗೆದುಕೊಂಡು ಲೈಫ್ ಸೆಟಲ್ ಮಾಡಿಕೊಂಡು ಆರಾಮಾಗಿ ಇದ್ಬಿಡ್ತಿದ್ರೋ ಏನು. ಆದರೆ ವಿಶ್ವ ಮಟ್ಟದಲ್ಲಿ ಬೆಳೆಯಬೇಕು ಅನ್ನೋ ಮಹದಾಸೆ ಹೊಂದಿದ್ದ ಅಥವಾ ತಂತ್ರಜ್ಞಾನ ಕ್ಷೇತ್ರದಲ್ಲಿ ತನ್ನದೇ ಆದ ಛಾಪು ಮೂಡಿಸಬೇಕು ಅನ್ನೋ ಛಾತಿಯನ್ನು ಹೊಂದಿದ್ದ ಎಲಾನ್ ಈ ಹಣವನ್ನು ಬ್ಯಾಂಕಿಂಗ್ ಕ್ಷೇತ್ರದಲ್ಲಿ ಹೂಡ್ತಾರೆ. ಇದರಿಂದ ಎಕ್ಸ್ ಡಾಟ್ ಕಾಮ್ ಎಂಬ ಆನ್ಲೈನ್ ಹಣ ವರ್ಗಾವಣೆ ಮಾಡುವ ಕಂಪನಿಯನ್ನು ತೆರೀತಾರೆ. ಆದರೆ ಎರಡ್ ಸಾವಿರದ ಎರಡರಲ್ಲಿ ಇದನ್ನು ತನ್ನ ಎದುರಾಳಿ ಸಂಸ್ಥೆಯೊಂದಿಗೆ ವಿಲೀನಗೊಳಿಸ್ತಾರೆ.
ಅದೇ ಇಂದಿನ ಪೇಪಾಲ್. ಪೇಪಾಲ್ ಅನ್ನು ಖರೀದಿಸಿದ್ದು ಇಬೇ ಕಂಪನಿ. ಪೇಪಾಲ್ ಇಂದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹಣ ವರ್ಗಾವಣೆಗೆ ಹೆಸರುವಾಸಿಯಾದ ಆ್ಯಪ್ ಆಗಿದೆ. ಆದರೆ ಇದು ದೊಡ್ಡ ಸಾಧನೆ ಏನಲ್ಲ. ಇಂಥ ತುಂಬ ಕಂಪನಿಗಳ ತುಂಬ ಜನ ಸ್ಥಾಪನೆ ಮಾಡಿದ್ದಾರೆ, ಮಾರಾಟ ಮಾಡಿದ್ದಾರೆ, ದುಡ್ಡು ಕಳಿಸಿದ್ದಾರೆ. ಆದರೆ elon musk ವಿಭಿನ್ನವಾಗಿ ನಿಲ್ಲೋದೇ ಇಲ್ಲಿ. ಎಲ್ಲಿ ಬನ್ನಿ ನೋಡೋಣ. ಇಂದು space x, ಟೆಸ್ಲಾ ಮತ್ತು ಎಕ್ಸ್ ನಂಥ ಕಂಪನಿಗಳ ಓನರ್ ಆಗಿರುವ ಎಲಾನ್ ಮಸ್ಕ್ಗೆ ಒಂದು ಮಹತ್ವಾಕಾಂಕ್ಷೆ ಇತ್ತು. ಅದೇನೆಂದ್ರೆ, ಈ ಮಾನವ ಕುಲ ಕೇವಲ ಭೂಮಿ ಮಾತ್ರವಲ್ಲ, ಬೇರೆ ಗ್ರಹಗಳಲ್ಲಿ ಕೂಡ ನೆಲೆ ಕಂಡುಕೊಳ್ಬೇಕೆನ್ನೋ ಮಹತ್ವಾಕಾಂಕ್ಷೆ, ಬಯಕೆ. ಈ ಬಯಕೆ ಎರಡ್ ಸಾವಿರದ ಎರಡರಲ್ಲಿ ಸ್ಪೇಸ್ ಎಕ್ಸ್ಪ್ಲೋರೇಷನ್ ಟೆಕ್ನಾಲಜೀಸ್ ಅಂದರೆ space x ಎಂಬ ಸಂಸ್ಥೆಯ ಸ್ಥಾಪನೆಗೆ ಕಾರಣವಾಯಿತು. ಈ ಸಂಸ್ಥೆಯ ಉದ್ದೇಶ ಏನು ಗೊತ್ತಾ? ಕೈಗೆಟುಕುವ ದರದಲ್ಲಿ ಸ್ಪೇಸ್ ಕ್ರಾಫ್ಟ್ ಅಂದರೆ ಬಾಹ್ಯಾಕಾಶ ನೌಕೆಗಳನ್ನು ತಯಾರು ಮಾಡೋದು. ಇದರ ಹಿಂದಿರುವ ಕಾರಣ ಏನಂದ್ರೆ, ಮಂಗಳ ಗ್ರಹದಲ್ಲೂ ಮಾನವರು ವಾಸಿಸುವಂತೆ ಆಗಬೇಕು ಅನ್ನೋದು ಮಸ್ಕ್ನ ಮಹತ್ವಾಕಾಂಕ್ಷೆ. ಇನ್ನು ಎಲಾನ್ ಮಸ್ಕ್ನ ದೂರದೃಷ್ಟಿಯ ಬಗ್ಗೆ ಒಂದು ಉದಾಹರಣೆ ಇಲ್ಲಿದೆ. ನಾವೆಲ್ಲ ತೀರಾ ಇತ್ತೀಚೆಗೆ ಅಂದ್ರೆ ಕಳೆದ ನಾಲ್ಕೈದು ವರ್ಷಗಳಿಂದ ಎಲೆಕ್ಟ್ರಿಕ್ ವೆಹಿಕಲ್ ಅಂದ್ರೆ ವಿದ್ಯುತ್ ಚಾಲಿತ ವಾಹನಗಳ ಬಗ್ಗೆ ಗಮನ ಕೊಡ್ತಾ ಇದ್ದೀವಿ, ಖರೀದಿ ಮಾಡ್ತಾ ಇದ್ದೀವಿ, ನೋಡ್ತಾ ಇದ್ದೀವಿ. ಆದರೆ elon musk ಇಪ್ಪತ್ತೊಂದು ವರ್ಷಗಳ ಹಿಂದೆ ಇಂಥ ಒಂದು ಕನಸನ್ನ ಕಂಡಿದ್ದ. ಈ ನಿಟ್ಟಿನಲ್ಲಿ ಜುಲೈ ಎರಡ್ ಸಾವಿರದ ಮೂರರಲ್ಲಿ ವಿದ್ಯುತ್ ಕಾರ್ಗಳನ್ನು ತಯಾರಿಸುವ ಟೆಸ್ಲಾ ಕಂಪನಿಯನ್ನು ಸ್ಥಾಪನೆ ಮಾಡ್ತಾರೆ. ಇದು ಆತ ಯೋಚನೆ ಮಾಡುವ ರೀತಿ. ಇದರ ನಂತರ ಎರಡ್ ಸಾವಿರದ ಆರರಲ್ಲಿ ಸೋಲಾರ್ ಕ್ಷೇತ್ರದಲ್ಲಿಯೂ ಕೂಡ ಮಸ್ಕ್ ಕಾಲಿಡ್ತಾರೆ. ಸೋಲಾರ್ ಸಿಟಿ ಎಂಬ ಸಂಸ್ಥೆಯನ್ನು ಸ್ಟಾರ್ಟ್ ಮಾಡ್ತಾರೆ. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಎಲಾನ್ ಮಸ್ಕ್ನ ಪ್ರಮುಖ ಮತ್ತು ಬಹುಚರ್ಚಿತ ನ್ಯೂರಾಲಿಂಕ್ ಎಂಬ ಕಂಪನಿಯ ಸ್ಥಾಪನೆ ಆಗುತ್ತೆ. ಇದರ ಬಗ್ಗೆ ಆಮೇಲೆ ಹೇಳ್ತೀನಿ. ಇದಾದ ನಂತರ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಟ್ವಿಟರ್ ಅನ್ನು ಕೂಡ ಖರೀದಿ ಮಾಡುವ ಮೂಲಕ ಸೋಷಿಯಲ್ ಮೀಡಿಯಾ ಕ್ಷೇತ್ರದಲ್ಲೂ ಕೂಡ elon musk ಎಂಟ್ರಿ ಕೊಡ್ತಾರೆ. ಅದೇ ಟ್ವಿಟರ್ ಈಗ ಎಕ್ಸ್ ಆಗಿರೋದು ನಿಮಗೆಲ್ಲ ಗೊತ್ತು. ಇಂದು ಇಡೀ ವಿಶ್ವದಲ್ಲಿ ಈ ಎಲ್ಲ ಕಂಪನಿಗಳು ದೈತ್ಯ ಶಕ್ತಿಗಳಾಗಿ ಬೆಳೆದು ನಿಂತಿವೆ. ಹಾಗಾದ್ರೆ ಈ ಕಂಪನಿಗಳ ಸಾಧನೆಗಳೇನು? ಬನ್ನಿ ನೋಡೋಣ. ಸ್ನೇಹಿತರೆ, ನಾವೆಲ್ಲ ನಾಸಾ ಹೆಸರು ಕೇಳಿದೀವಿ, ಇಸ್ರೋ ಹೆಸರುಗಳನ್ನ ಕೇಳಿದೀವಿ. ಅಂದ್ರೆ ಒಂದಿಡೀ ದೇಶ ಸೇರ್ಕೊಂಡು, ಒಂದಿಡೀ ದೇಶದ ಸೈಂಟಿಸ್ಟ್ಗಳು ಸೇರ್ಕೊಂಡು ಮಾಡುವಂಥ ಕೆಲಸವನ್ನ ಒಬ್ಬ ಖಾಸಗಿ ವ್ಯಕ್ತಿ ಮಾಡಿರೋದು ನೋಡಿದ್ರ? ನೋಡಿಲ್ಲ. ಆದರೆ elon musk ಇದನ್ನು ಕೂಡ ಮಾಡ್ತಾನೆ. ಎರಡ್ ಸಾವಿರದ ಹನ್ನೆರಡರಲ್ಲಿ ಆತ space x ಕಂಪನಿಯ ಮೂಲಕ ಬಾಹ್ಯಾಕಾಶ ನೌಕೆ ಅಂದ್ರೆ ಡ್ರ್ಯಾಗನ್ ಮೂಲಕ ಈತ ಒಂದು ಇತಿಹಾಸವನ್ನೇ ಸೃಷ್ಟಿ ಮಾಡ್ತಾನೆ. ಈವರೆಗೂ ಬೇರೆ ಯಾವುದೇ ವ್ಯಕ್ತಿ ಅಥವಾ ಕಂಪನಿ ಈ ಸಾಹಸ ಮಾಡಿರಲಿಲ್ಲ. ಎರಡ್ ಸಾವಿರದ ಹನ್ನೆರಡರಲ್ಲಿ ಡ್ರ್ಯಾಗನ್ ಬಾಹ್ಯಾಕಾಶ ನೌಕೆಯ ಮೂಲಕ space x ಸಂಸ್ಥೆ ಇಂಟರ್ನ್ಯಾಷನಲ್ ಸ್ಪೇಸ್ ಸ್ಟೇಷನ್ ತಲುಪಿದ ಮೊದಲ ಖಾಸಗಿ ಕಂಪನಿ ಆಗುತ್ತೆ.
ಇದಾದ ನಂತರ ಅನೇಕ ವಿಫಲ ಪ್ರಯತ್ನಗಳ ನಂತರ space X ಮೇ ಎರಡ್ ಸಾವಿರದ ಹದಿನಾರರಲ್ಲಿ ತನ್ನ ಫಾಲ್ಕನ್ ನೈನ್ ಅನ್ನೋ ರಾಕೆಟನ್ನು ಡ್ರೋನ್ ಶಿಪ್ ಮೂಲಕ ಉಡಾವಣೆ ಮಾಡಿ, ಅಂದರೆ ಬಾಹ್ಯಾಕಾಶಕ್ಕೆ ಉಡಾವಣೆ ಮಾಡಿ ಅಂತರಿಕ್ಷ ಯಾನದ ದಿಕ್ಕನ್ನೇ ಬದಲಾಯಿಸ್ತಾನೆ ಎಲಾನ್ ಮಸ್ಕ್. ಇದರರ್ಥ ಏನು ಸ್ನೇಹಿತರೆ? ಇದರರ್ಥ ಏನು ಅಂದರೆ, ಈವರೆಗೆ ಬಾಹ್ಯಾಕಾಶಕ್ಕೆ ಹೋಗೋರೆಲ್ಲ ಸೈಂಟಿಸ್ಟ್ಗಳು, ಕಾಸ್ಮೋನಾಟ್ಗಳು. ಆದರೆ ಇವತ್ತು ನಾನು ನೀವು ಕೂಡ ಬಾಹ್ಯಾಕಾಶಕ್ಕೆ ಹೋಗಬಹುದು. ಒಂದಷ್ಟು ಕ್ರೈಟೀರಿಯಾ ಇರುತ್ತೆ, ಒಂದಷ್ಟು ದುಡ್ಡು ಬೇಕಾಗುತ್ತೆ ಅನ್ನೋದು ಬೇರೆ ವಿಚಾರ. ಆದರೆ ಈ ಥರ ಯೋಚನೆ ಮಾಡಿದ್ದು ಎಲಾನ್ ಮಸ್ಕ್. ಇನ್ನು ಟೆಸ್ಲಾ ಬಗ್ಗೆ ಹೇಳೋದಾದರೆ, ಸೆಪ್ಟೆಂಬರ್ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಟೆಸ್ಲಾ ತನ್ನ ಮೊದಲ ಸ್ವಯಂಚಾಲಿತ ಕಾರ್ ನಿರ್ಮಾಣದ ಘೋಷಣೆ ಮಾಡಿತ್ತು. ಇದು ತಂತ್ರಜ್ಞಾನದ ಲೋಕವನ್ನೇ ನಿಬ್ಬೆರಗಾಗುವಂತೆ ಮಾಡಿತ್ತು. ಇದರ ಜೊತೆಗೆ ಸುರಕ್ಷತೆ ಪ್ರಶ್ನೆಗಳು ಕೂಡ ಎದ್ದಿದ್ವು. ಆದರೆ ಒಂದು ದಿನ ಈ ಎಲ್ಲ ಸವಾಲುಗಳನ್ನು ದಾಟಿ ಫುಲ್ಲಿ ಸೆಲ್ಫ್ ಡ್ರಿವನ್, ಅಂದರೆ ಸಂಪೂರ್ಣವಾಗಿ ಸ್ವಯಂಚಾಲಿತ ಕಾರುಗಳು ರೋಡಿಗಿಳಿಯುತ್ತೆ ಅನ್ನೋದು ಮಸ್ಕ್ನ ಅಭಿಪ್ರಾಯ. ಅಂದರೆ ಡ್ರೈವರ್ ಬೇಕಾಗಿಲ್ಲ, ನಾನು ಡ್ರೈವ್ ಮಾಡಬೇಕಾಗಿಲ್ಲ, ನನಗೆ ಡ್ರೈವರ್ ಕೂಡ ಬೇಕಾಗಿಲ್ಲ. ನಾನು ಕಾರಲ್ಲಿ ಕೂತ್ಕೊಳ್ತೀನಿ ಮತ್ತು ಆನ್ ಮಾಡ್ತೀನಿ, ಡೆಸ್ಟಿನೇಷನ್ ಹೇಳ್ತೀನಿ, ಕಾರ್ ತಾನಾಗೆ ಕರ್ಕೊಂಡು ಹೋಗಿ ನನ್ನನ್ನು ನಿಲ್ಲಿಸುತ್ತೆ. ಇದು ಮಸ್ಕ್ನ ಕನಸು, ಈಗ ಆಲ್ರೆಡಿ ನನಸಾಗೋ ಹಂತದಲ್ಲಿದೆ. ಇನ್ನು ಇಲಾನ್ ಮಸ್ಕ್ನ ಇನ್ನೊಂದು ಕ್ರಾಂತಿಕಾರಿ ಐಡಿಯಾದ ಕಂಪನಿ ಅಂದರೆ ಅದು ನ್ಯೂರಾಲಿಂಕ್. ಮಾನವನ ಮೆದುಳಲ್ಲಿ ಚಿಪ್ ಅಳವಡಿಸೋದು. ಈ ಮೂಲಕ ಕಣ್ಣಿಲ್ಲದವರ, ಕೈ ಕಾಲಿಲ್ಲದವರ ನರಗಳನ್ನು ರೀಸ್ಟೋರ್ ಮಾಡಿ ಅವರು ಮತ್ತೆ ನೋಡುವಂತೆ ಮಾಡುವುದು, ನಡೆದಾಡುವಂತೆ ಮಾಡುವುದು, ಕೇವಲ ಮನಸ್ಸಿನ ಮೂಲಕ ಕಂಪ್ಯೂಟರ್ಗಳನ್ನ ಆನ್ ಮಾಡುವುದು, ಹೀಗೆ ಸಾಕಷ್ಟು ಕನಸುಗಳು ಎಲಾನ್ ಮಸ್ಕ್ನ ಈ ಕಂಪನಿಯ ಹಿಂದಿವೆ. ಹೀಗೆ ತನ್ನ ಕಠಿಣ ಪರಿಶ್ರಮ, ವಿಜ್ಞಾನದಲ್ಲಿನ ಆಸಕ್ತಿ ಮತ್ತು ಒಬ್ಬ ಒಳ್ಳೆಯ ಉದ್ಯಮಿಯ ಗುಣಗಳಿಂದ ಎಲಾನ್ ಮಸ್ಕ್ ಇಂದು ಬಹುದೊಡ್ಡ ಶ್ರೀಮಂತನಾಗಿ ಬೆಳೆದಿದ್ದಾರೆ. ಹೌದು, ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಅಮೆಜಾನ್ ಮುಖ್ಯಸ್ಥ ಜೆಫ್ ಬಿಜೋಸ್ನ ಹಿಂದಿಕ್ಕುವ ಮೂಲಕ ಎಲಾನ್ ಮಸ್ಕ್ ವಿಶ್ವದ ನಂಬರ್ ಒನ್ ಶ್ರೀಮಂತನಾಗಿ ಎರಡ್ ಸಾವಿರದ ಇಪ್ಪತ್ತೊಂದರಿಂದ ಸತತವಾಗಿ ಈ ಸ್ಥಾನವನ್ನ ಕಾಪಾಡಿಕೊಂಡಿದ್ದಾರೆ. ತನ್ನ ಹುಚ್ಚು ನಿರ್ಧಾರಗಳು ಮತ್ತು ಅವುಗಳ ಸೋಲು ಗೆಲುವಿನ ಬಗ್ಗೆ ಮುಕ್ತವಾಗಿ ಹಂಚಿಕೊಳ್ಳುವ, ಮಾತನಾಡುವ ಎಲಾನ್ ಮಸ್ಕ್ ಗುಣ ಇಂದು ಇವರನ್ನು ಅತ್ಯಂತ ಪ್ರಾಮಾಣಿಕ ಎಂದು ಕೂಡ ಕರೆಸಿಕೊಳ್ಳುವ ಹಾಗೆ ಮಾಡಿದೆ. ಕೆಲವು ಜನ ಹೇಳುವ ಹಾಗೆ ಎಲಾನ್ ಮಸ್ಕ್ ಯಾರ ಮಾತನ್ನು ಕೇಳದೆ ತನ್ನದೇ ದಾರಿಯಲ್ಲಿ ಸಾಗಿ ಗೆದ್ದವನು. ಹತ್ತು ವರ್ಷದ ಹುಡುಗನಾಗಿದ್ದಾಗ ತಾನೇ ಡಿಸೈನ್ ಮಾಡಿದ ಕಂಪ್ಯೂಟರ್ ಗೇಮ್ ಮಾರಾಟ ಮಾಡಿದ Elon Musk Tesla Motors, PayPal, X, SpaceX ನಂತಹ, ನ್ಯೂರಾಲಿಂಕ್ನಂತಹ ಕಂಪನಿಗಳನ್ನು ಕಟ್ಟಿದ್ದನ್ನು ನೋಡಿ ಅಚ್ಚರಿ ಪಡಬೇಕಾಗಿಲ್ಲ. ಸೊ ಸ್ನೇಹಿತರೆ, ಇದು ಎಲಾನ್ ಮಸ್ಕ್ ಅಂದರೆ ನಮ್ಮ ಕಾಲದ ಅತ್ಯಂತ ಕ್ರಾಂತಿಕಾರಿ ಉದ್ಯಮಿ, ಅತ್ಯಂತ ಕ್ರಾಂತಿಕಾರಿ ತಂತ್ರಜ್ಞಾನ ಪ್ರವೀಣ ಮತ್ತು ಅತ್ಯಂತ ಕ್ರಾಂತಿಕಾರಿ ಕನಸುಗಾರ ಎಲಾನ್ ಮಸ್ಕ್ ಕುರಿತಾದ ವಿಡಿಯೋ. ಈ ವಿಡಿಯೋ ನೋಡಿ ನಿಮ್ಗೆ ಏನು ಅನ್ನಿಸ್ತು ಅನ್ನೋದನ್ನು ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಮತ್ತು ನಿಮ್ಮ ಎಲ್ಲ ಸ್ನೇಹಿತರೊಂದಿಗೆ ಶೇರ್ ಮಾಡಿ. ನೋಡ್ತಾರೆ Gaurish Akki Studio, ನೋಡ್ತಾರೆ ಎಕ್ಸ್ ರೇ ಕಾರ್ಯಕ್ರಮ. ನಮಸ್ಕಾರ.
ಎಕ್ಸ್ರೇ ಈ ಕಾರ್ಯಕ್ರಮದ ಪ್ರಾಯೋಜಕರು SHIVA TOURS AND TRAVELS. ಸುಕ್ಷೇತ್ರ ಯದ್ದಲದೊಡ್ಡಿ ಮಠದ ವತಿಯಿಂದ ರಿಯಾಯಿತಿ ದರದಲ್ಲಿ ಕಾಶಿ ಯಾತ್ರೆ, ವಾರಣಾಸಿ, ಅಯೋಧ್ಯ, ಗಯಾ, ಪ್ರಯಾಗರಾಜ್ ಪುಣ್ಯಸ್ಥಳಗಳ ಭೇಟಿ. ಆಸಕ್ತರು ಸಂಪರ್ಕಿಸಿ.